ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಎರಡು ರೆಸಿಪಿ ತೋರಿಸ್ತೀನಿ. ಒಂದು ತಪ್ಪಲು ಉಳ್ಳಾಗಡ್ಡಿ ಪಲ್ಯ, spring onion recipe. Spring onion recipe fresh ಒಂದು ಎರಡು ಕಟ್ಟು ತೊಗೊಂಡೆ ನೋಡಿರಿ. ಇನ್ನೊಂದು ಮಾವಿನಕಾಯಿ ಚಟ್ನಿ, ಎರಡೂ ತೋರಿಸ್ತಾನೆ. ಈಗ ಫಸ್ಟಿಗೆ ಸ್ಪ್ರಿಂಗ್ ಆನಿಯನ್ ರೆಸಿಪಿ ಮಾಡೋಣ. ಎರಡು ಕಟ್ಟು ಫ್ರೆಶ್ ಅಂತ ತೊಗೊಂಡು ಸೋಸಿಕೊಂಡು ಅದನ್ನ ಸಣ್ಣಗೆ ಹೆಚ್ಚಿ ತೊಳೆದಿಟ್ಕೊಂಡೇನಿ. ಇವಾಗ ಒಂದು ಫ್ಯಾನ್ ಇಟ್ಟು ಎರಡು ಸ್ಪೂನ್ ಎಣ್ಣೆ ಹಾಕಿ ಒಂದು ಕಾಲು ಸ್ಪೂನು ಸಾಸಿವೆ ಹಾಕೋಣ. ಸಾಸಿವೆ ಸಿಡಿಲ್ರಿ ಚಟಪಟ. ಇವೆರಡೂ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ನೋಡ್ರಿ, ಸೂಪರಾಗಿರ್ತೈತಿ. ಈಗ ಒಂದು ನಾಲ್ಕು ಮೆಣಸಿನ್ಕಾಯಿನ ಅಬಡ ಜಬಡ ಜಜ್ಕೊಂಡೇನಿ ಕಲ್ಲಾಗ ಕಲ್ಲಾಗ ಅರ್ಧಂಬರ್ಧ ಜಜ್ಕೊಂಡು ಈ ಆಯಿಲ್ ಒಳಗೆ ಹಾಕೋಣ. ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಈ ಸ್ಪ್ರಿಂಗ್ ಆನಿಯನ್ನು ತಾಲಿಪಟ್ಟಿಗೂ ಯೂಸ್ ಮಾಡ್ತಾರೆ ರೀ, ಪಚಡಿಗೆ ಯೂಸ್ ಮಾಡ್ತಾರೆ, ಹಂಗೆ ರೊಟ್ಟಿ ಜೊತೆಗೆ ತಿಂತಾರೆ. ಆಮೇಲೆ ಹಿಂಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ತಾಳಸ್ತಾರೆ, ಬ್ಯಾಳಿ ಹಾಕಿ ಮಾಡ್ತಾರೆ. ನಾನು ಇವತ್ತು ನಿಮ್ಗೆ ಬ್ಯಾಳಿ ಹಾಕಿ ಮಾಡಿ ತೋರ್ಸೇನಿ ನೋಡಿರಿ. ಈಗ ಈ ಸ್ಪ್ರಿಂಗ್ ಆನಿಯನ್ ಕಟ್ ಮಾಡಿ ಇಟ್ಕೊಂಡೇವಲ್ಲ, ಇದನ್ನ ಹಾಕಿಬಿಡೋಣ. ಹಾಕಿ ಒಂದಿಷ್ಟು ಹೊತ್ತು ಕೆಳಗೆ ಮೇಲೆ ಮಾಡಿ ಚೆಂದಾಗಿ ಬೇಯಿಸ್ಕೊಳೋಣ. ಸೂಪರ್ ಟೇಸ್ಟಿಯಾಗಿರ್ತೈತೆ ರೀ ಇದು. ಭಾಳ ರೆಸಿಪಿಗೆ ಯೂಸ್ ಮಾಡ್ತಾರೆ ಸ್ಪ್ರಿಂಗ್ ಆನಿಯನ್ನ. ಇದನ್ನು ಚೆಂದಾಗಿ ಬಾಡಿಸ್ಕೊಳೋಣ. ಮೀಡಿಯಮ್ ಉರಿ ಇರಲಿ. ಊಟದ ಜೊತೆಗೆ ಹಸಿದಾಗಿ ಮೂಲಂಗಿ, ಸೌತೆಕಾಯಿ, ಬೆಂಡೆಕಾಯಿ ಮತ್ತು ಸ್ಪ್ರಿಂಗ್ ಆನಿಯನ್ನು, ಕ್ಯಾರೆಟು, ಏ ಈರುಳ್ಳಿ, ಮೇನ್ ಈರುಳ್ಳಿ ಏನೂ ಇಲ್ಲ ಅಂದ್ರೆ ಪ್ರತಿದಿನ ಊಟದಾಗ ಒಂದು ಅರ್ಧ ಸಣ್ಣ ಚಿಕ್ಕದೊಂದು ಈರುಳ್ಳಿ ತಿಂದ್ರೆ ಭಾಳ ಅಂದ್ರೆ ಭಾಳ ಆರೋಗ್ಯ ನೋಡಿರಿ. ಹಾರ್ಟಿಗೂ ಒಳ್ಳೆಯದದು ಈರುಳ್ಳಿ. ಏನಾದರೂ ಒಂದು ಹಸಿ ಪದಾರ್ಥನ ಸೈಡಿಗೆ ಊಟದ ಜೊತೆಗೆ ಸೇವನೆ ಮಾಡಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ನೋಡಿರಿ ಎಷ್ಟೋ ಕೊಂಡ ಇತ್ತದು ಕರಿಗೀಟ ಆಗ್ತತಿ. ಈ ವೇಳೆದಾಗ ಬ್ಯಾಳಿ ಹಾಕೋಣ. ಬ್ಯಾಳಿ ಬೇಯಿಸಿಟ್ಕೊಂಡೇನಿ, ನೆನೆಸಿಟ್ಟರೂ ಬರ್ತೈತಿ. ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಮಾಡಿರಿ, ಇಲ್ಲಾಂದ್ರೆ ನೆನೆ ಇಡೋದನ್ನು ಮರೆತ್ರಿ ಅಂದ್ರೆ, ಇಟ್ಟಿಲ್ಲ ಅಂದ್ರೆ ನಾ ಬೇಯಿಸ್ಕೊಂಡು ಮಾಡೇನಿಲ್ಲ, ನಾನು ಮರ್ತೇನೆ ರಾತ್ರಿ ನೆನೆ ಇಡೋಕೆ. ಈಗ ಬೇಯಿಸ್ಕೊಂಡು ಮಾಡೇನಿ ನಾನು. ಒಂದೇ ಒಂದು ಸೀಟಿ ಹೊಡೆಸಿದ್ರೆ ಸಾಕು, ಅರ್ಧಂಬರ್ಧ ಬೆಂದಿರ್ತೈತಿ ಬ್ಯಾಳಿ ಸಾಕು. ಇಲ್ಲೇ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬೇಯ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಏನು ಪದಾರ್ಥಗಳಿಲ್ಲರಿ ಹೆಚ್ಚಿಂದ ಇದಕ್ಕೆ. ಕಡಿಮೆ ಪದಾರ್ಥದಾಗ ಸೂಪರ್ ಆದಂಥ ಬಿಸಿ ಜೋಳದ ರೊಟ್ಟಿಗೆ ಕಾಂಬಿನೇಷನ್ ಈ ಸ್ಪ್ರಿಂಗ್ ಆನಿಯನ್ ರೆಸಿಪಿ. ಬ್ಯಾಳಿ ಹಾಕಿ ಈ ಥರ ಒಂದು ಸಲ ಮಾಡಿ ತಿಂದು ನೋಡ್ರಿ, ಏನು ಸೂಪರಾಗಿರ್ತೈತಿ.
ಕೆಲವೊಂದು ರೆಸಿಪಿಗಳು ನೋಡ್ರಿ ಜೋಳದ ರೊಟ್ಟಿಗೆನ ಕಾಂಬಿನೇಷನು, ಕೆಲವೊಂದು ಚಪಾತಿ ಕಾಂಬಿನೇಷನು. ಯಾವುದಕ್ಕೆ ಯಾವುದು ಹೊಂತತಿ ಅದನ್ನೇ ಮಾಡ್ಕೊಂಡು ಊಟ ಮಾಡಬೇಕು. ಇವಾಗ ಲಿಡ್ ಕ್ಲೋಸ್ ಮಾಡಿ ಆಗಾಗ ಹಿಂಗೆ ತಿರುಗಿಸ್ತಾ ಬೇಯಿಸೋಣ. ಸಣ್ಣ ಉರಿ ಇಡ್ಬೇಕೀಗ. ನೋಡಿದ್ರೆ ತಿನ್ನಂಗೆ ಅನಿಸ್ತೈತೆ ನೋಡ್ರಿ, ಏನು ಸೂಪರ್ ಆಗೈತಿ ಬೇಳೆ ಜೊತೆಗೆ. ಇದಕ್ಕೆ ಸಪ್ರೇಟ್ ಈರುಳ್ಳಿ ಹಾಕೋದು ಬೇಕಾಗಿಲ್ಲ ಒಗ್ಗರಣೆಗೆ. ಮುಂದೆ ಗಡ್ಡೆ ಇರ್ತಾವೆ ನೋಡ್ರಿ, ಅದನ್ನ ಕಟ್ ಮಾಡಿ ಹಾಕೀನಿ. ಫೈನಲ್ ಆಗಿ ಕೊತ್ತಂಬರಿ ಹಾಕಿ ರೆಡಿ ಆಯ್ತು ನೋಡ್ರಿ ನಮ್ಮದು ಸ್ಪ್ರಿಂಗ್ ಆನಿಯನ್ ಪಲ್ಯ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡ್ರಿ, ಏನು ಸೂಪರಾಗಿ ಬಂದೈತಿ. ಈ ಥರನ ಸ್ವಲ್ಪ ಹಸಿ ಇರಬೇಕು, ಆಮೇಲೆ ರಸ ಆಗಬಾರ್ದಿದು. ಈಗೇನು ನಾ ತಾಳ್ಸಿನಲ್ಲ ಇದೇ ರೀತಿ ಇರಬೇಕು, ನೀರು ಹಾಕಂಗಿಲ್ಲ ಇದಕ್ಕೆ. ಈ ಬೇಳೆ ಕಟ್ಟಿರ್ತೈತಲ್ಲ, ಬೇಳೆ ಬೇಯಿಸಿದ್ದು ಅದನ್ನೇ ಸ್ವಲ್ಪ ಹಾಕಿದ್ರೆ ಸಾಕು, ಅವಶ್ಯ ಬಿದ್ದರೆ, ಇಲ್ಲಾಂದ್ರೆ ಇಲ್ಲ. ನೋಡಿರಿ ಏನು ಸೂಪರಾಗಿ ಬಂದೈತಿ. ನಿಮಗೆ ಇನ್ನೊಂದು ಇನ್ನೊಂದು ರೆಸಿಪಿ ತೋರಿಸ್ತೀನಿ. ಏನು ಅಂದ್ರೆ ಮಾವಿನಕಾಯಿ. ನೋಡಿರಿ ಈಗ ಮಾವಿನಕಾಯಿ ಬರಾಕತ್ತಾವು. ಫ್ರೆಶನ್ ಮಾವಿನಕಾಯಿ ತಂದು ಚಟ್ನಿ ಮಾಡ್ಕೊರಿ, ಏನು ರುಚಿ ಆಕ್ಕತ್ತಂತೀರಿ ನೀವು. ಯಾವ ಪಲ್ಯ ಸಾಂಬಾರು ಏನಿಲ್ದಾಗೂ ಕೂಡ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಇದೊಂದು ಚಟ್ನಿ ಇದ್ರೆ ಸಾಕು, ಸೂಪರಾಗಿರ್ತೈತಿ ಬಿಸಿ ಅನ್ನಕ್ಕೂ ಸೈ. ಈಗ ಎರಡು ಮಾವಿನಕಾಯಿನ ಮೇಲಿನ ಸಿಪ್ಪಿ ತೆಗೆದು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಇದಕ್ಕೆ ಮೇನ್ ಬೇಕಾಗಿರೋದು ಕಡಲೆಬೇಳೆ. ಕಡಲೆಬೇಳೆ ರಾತ್ರಿ ನೆನೆ ಇಟ್ಕೋಬೇಕು, ಬೆಳಗ್ಗೆ ಯೂಸ್ ಮಾಡ್ಕೋಬೇಕು. ನೋಡಿರಿ, ಒಂದು ಬಟ್ಲು ಕಡಲೆಬೇಳೆನ ರಾತ್ರಿ ನೆನೆ ಇಟ್ಕೊಂಡಿದ್ದೆ. ಆ ನೀರೆಲ್ಲ ತೆಗೆದು ಮಿಕ್ಸಿ ಜಾರಿಗೆ ಹಾಕೋತೇನೆ. ಎರಡು ಗಡ್ಡೆ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಜವಾರಿ ಬೆಳ್ಳುಳ್ಳಿ ಯೂಸ್ ಮಾಡಿರಿ, ಒಳ್ಳೆ ಕಂಪು, ಒಳ್ಳೆ ರುಚಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋಣ. ಆನಂತರ ಖಾರ ಪುಡಿ, ಅಚ್ಚ ಖಾರದ ಪುಡಿ, ಮಸಾಲೆ ಖಾರ ಉಪಯೋಗ ಮಾಡಬೇಡ್ರಿ, ಅಚ್ಚ ಖಾರದ ಪುಡಿ ಒಂದು ಎರಡು ಎರಡೂವರೆ ಸ್ಪೂನು. ಈ ಉಪ್ಪು ಖಾರ ನಿಮಗೆ ರುಚಿಗೆ ತಕ್ಕಂಗೆ ಯೂಸ್ ಮಾಡಿರಿ. ನಮ್ಮ ಮನೆಯೊಳಗೆ ಮೀಡಿಯಮ್ ಖಾರ ತಿಂತೇವೆ ನಾವು. ನೋಡಿರಿ, ಈ ಥರ ಮೊದಲು ಇದನ್ನು ಗ್ರೈಂಡ್ ಮಾಡ್ಕೋಬೇಕು ಒಂದು ಸಲ. ಮಾವಿನಕಾಯಿ, ಕಡಲೆಬೇಳೆ, ಜೀರಿಗೆ, ಖಾರ, ಉಪ್ಪು ಗ್ರೈಂಡ್ ಮಾಡ್ಕೊಂಡ ನಂತರ ಈ ಸಾರಿ ಕಡಲೆಬೇಳೆ ಮಾವಿನಕಾಯಿ ಬಿಟ್ಟು ಆ ನಂತರ ಈ ಮಾವಿನ ಹೋಳು ಹಾಕಬೇಕು. ಮಾವಿನ ಹೋಳು ಹಾಕಿ ಅದಕ್ಕೆ ಹುಳಿ ಇರ್ತತಲ್ಲ ಮಾವಿನಕಾಯಿ, ಬೆಲ್ಲ ಹಾಕ್ಬೇಕು ಸ್ವಲ್ಪ. ಒಂದು ಹಿಡಿ ಕೊತ್ತಂಬರಿ ಹಾಕಬೇಕು.
ಇಲ್ಲಿ ಜೀರಿಗೆ ಹಾಕಿದ್ದು ಸ್ಕಿಪ್ ಆಗೈತಿ, ಜೀರಿಗೆ ಅವಶ್ಯ ಹಾಕ್ಬೇಕು ಚಟ್ನಿಗೆ. ಗ್ರೈಂಡ್ ಮಾಡ್ಕೊಂಬಂದ್ಬಿಟ್ಟು ರೆಡಿ ಆಯ್ತು ನೋಡ್ರಿ ನಮ್ಮ ಮಾವಿನಕಾಯಿ ಚಟ್ನಿ. ಮಾವಿನಕಾಯಿ ಅನ್ನತ್ಲೇನ ಬಾಯಾಗ ನೀರು ಬರ್ತಾವ್ರಿ, ಬರೇ ಬಾಯಲ್ಲೇ ತಿಂದು ಮುಗಿಸ್ಬಿಡ್ತಾರೆ ನಮ್ಮ ಮನ್ಯಾಗ ಈ ಥರ ಚಟ್ನಿ ಮಾಡ್ಯಾರ. ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಸೂಪರ್ ಆದಂಥ ಎರಡು ರೆಸಿಪಿನ ತೋರಿಸೀನಿ. ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಬಿಸಿ ಬಿಸಿ ಅನ್ನದ ಜೋಡಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಬಿಟ್ರೆ ಎಂಥದ್ದು ಬ್ಯಾಡ ನೋಡಿರಿ. ಬಿಸಿ ಜೋಳದ ರೊಟ್ಟಿಗೆ ಬಿಸಿ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ ನೋಡಿರಿ. ಏನು ಚೆನ್ನಾಗಿ ಬಂದತಿ, ಘಮ ಘಮ ಅಂತತಿ. ಬರೀ ಬಾಯಿಲೆ ತಿನ್ನಂಗಿರ್ತೈತೆ ರೀ ಮಾವಿನಕಾಯಿ ಚಟ್ನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.